ಅದು ಖರೆ ಹೊಲ್ದಾಗ ಗಾಡಿ ಸಿಗ್ಬಿದ್ದದ ನಿನ್ನೆ ಕಬ್ಬಿಂದು.
ಹೌದು.
ಆದರೂ ನಾನು 4 ಗಂಟೆಗೆ ಹೋಗ್ಬೇಕಾಗಿತ್ತು ಸರ. ನಾ ಭವಿಷ್ಯ ತಿಳ್ಕೊಂಡಿದ್ದ, ಒಳ್ಳೆ ಮಾತುಗಾರತ್ ಹಿಂಗೆ ತಿಳ್ಕೊಂಡಿದ್ದ, ನನಗಿಷ್ಟು ಸಂತೋಷ ಆಗ್ಯದ. ಬಹುಶಃ ನಿಮ್ಮಷ್ಟು ಗಾಂಭೀರ್ಯ, ನಿಮ್ಮಷ್ಟು ಗಂಭೀರ ಅಭ್ಯಾಸ ಸರ್ವಸಾಧಾರಣ ಈ ಭಾಗದೊಳಗೆ ಹಳ್ಳೂರು ಸತ್ಯಪ್ಪ ಕಕ್ಕಾಗ ಬಿಟ್ರ ಆ ಸರ್ಜೋಡಿ ಗಡಿ ನೀವೇ ಅಂತ ಅನಿಸ್ತದ. ನೀವು ಅವ್ರಿಗೆ ಚಪ್ಪಾಳೆ ತಟ್ಟಬೇಕು. ನನಗೆ ಭಾಳ ನಾನು ಇಷ್ಟೆಲ್ಲ ತಿರುಗಾಡಿನ ಖರೆ, ಎಷ್ಟು ಗಂಭೀರದಿಂದ ಶಬ್ದದ ಮ್ಯಾಲ ನಿಂತು ಮಾತಾಡ್ಬೇಕಾದ್ರೆ ಮೊದಲು ಭಾಂಡೋಲು ಭಾಳ ಬೇಕು.
ಹೌದೌದು.
ಒಳ್ಳೆಯ ಅಭ್ಯಾಸವಂತರು ಇವತ್ತು ನಮಗೆ ಅವ್ರ ಮುಂದೆ ನಾವು ಹೆಂಗೆಂಗೋ ಮಾತಾಡಿದೆವೋ ಏನೋ ಗೊತ್ತಿಲ್ಲ, ಆದರೂ ಅದನ್ನು ಒಳ್ಳೆಯದೇ ಅಂತ ಸ್ವೀಕಾರ ಅವರು ಮಾಡ್ಯಾರ, ತಾವು ಮಾಡಿರಿ. ಸಂಗೊಳ್ಳಿ ರಾಯಣ್ಣನ ಪದ ಹೇಳಿರಿ, ನನಗೆ ಆ ಪದ ನೆನಪಿಲ್ಲ. ಈಗೇ ಮೊಬೈಲ್ದೊಳಗೆ ನನಗೆ ಬರಿಲಿಕ್ಕೆ ಓದ್ಲಿಕ್ಕೆ ಬರಂಗಿಲ್ಲ. ಮೊಬೈಲ್ದೊಳಗೆ ಒಂದು ಎರಡು ನುಡಿ ಕೇಳೀನಿ, ಹೆಂಗೆ ಆ ಬೀರದೇವ್ರು ನೋಡಿಸ್ತಾನ ಹಂಗೆ ಅದನ್ನು ಹಾಡ್ತೀನಿ ತಾವು.
ಚಕ್ಕರಗಳು ಎರಡು ಇದ್ದರೆ ಚಕ್ಕಡಿ ಒಂದೇ, ರೆಕ್ಕೆಗಳು ಎರಡಿದ್ರು ಪಕ್ಷಿ ಒಂದೇ, ದೇಹಗಳು ಎರಡಿದ್ರು ಕೂಡ ಒಳಗೆ ವಾಸ ಮಾಡ್ತಿರ್ತಕ್ಕಂಥ ಆತ್ಮದ ಮಾತನ್ನು ತಿಳ್ಕೊಂಡು ನನ್ನ ಕಲ್ಮೇಶಣ್ಣರು ಪುಷ್ಪದ ಹಾರ 101 ರೂಪಾಯಿ ಕಾಣಿಕೆ.
ಹಲೋ.
ಮತ್ತು ನಮ್ಮ ಇನ್ನೊಬ್ಬರು ಹಿರಿಯರು ಬೀರದೇವರು ಟ್ರಸ್ಟ್ ಕಮಿಟಿ ಹಿರಿಯರು 21 ರೂಪಾಯಿ ಕಾಣಿಕೆಯನ್ನೇ ಕೊಟ್ಟಾರ. ನಿಮ್ಗೆ ಮುತ್ಯ ಮಾಳಿಂಗರಾಯ ರಾಯ ಹುನ್ನೂರು ಸಿದ್ಧ ಕ್ವಾನೂರು ಕರೆಸಿದ ಶಿರಡೋನು ಬೀರಿಸಿದ್ದ ಐಶ್ವರ್ಯ ಕೊಟ್ಟು ಆಡು ಮಕ್ಕಳ ಕಾಡು ಮಕ್ಕಳ ತೂಗು ತೊಟ್ಟಿಲ ಬೇಡಿದ ಭೋಗ ಭಾಗ್ಯ ಸಕಲ ಸೌಭಾಗ್ಯ ಗುರು ಸೋಮೇಶ್ವರ ಯೋಗಿನಾದ ಮೋಕ್ಷಿದ್ರ ಅಕ್ಕ ಮಾಯಕ್ಕ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಅಕ್ಕ ಮಾಯಕ್ಕನ ಪಾದದಲ್ಲಿ ಬಿಡ್ಕೊಂಡು ಪ್ರಕಾಶ್ ಅಣ್ಣಾರ, ನಾನೇನು ಭಾಳ ದೊಡ್ಡವಲ್ಲ, ಹಳ್ಳೂರು ಸತ್ಯಪ್ಪ ಕಾಕರ ಮೈ ಮೇಲೆ ಒಂದು ತುಪ್ಪಳೂ ನಾನಲ್ಲ, ನನ್ನ ಗುರು ಮಾತ್ರ ಸತ್ಯಪ್ಪ ಕಾಕರಲ್ಲ, ಸತ್ಯಪ್ಪ ಕಾಕರ್ ಮುತ್ಯಾರು ಕೂಡ ಫೈಟ್ ಮಾಡ್ತಾರೆ ನೋಡ್ರಿ. ಅಂಥ ಜ್ಞಾನಿ ಗುರುದಾರ. ನಾನು ಮಾತ್ರ ದೊಡ್ಡವಲ್ಲ, ನನಗೆ ಏನೂ ಬರೋದೂ ಇಲ್ಲ. ನನ್ನ ಗುರುವಿನ ಬಾಣಿವಿ ಭಾಳ ದೊಡ್ಡದದ. ಬಣಿವಿ ಭಾಳ ದೊಡ್ಡದಂದ್ರೆ ಸಾಮಾನ್ಯ ಬಣಿವಿಲ್ಲ, ಸಾಮಾನ್ಯ ಗುರುನೂ ಅವಲ್ಲ.
ಯಾ ಗುರು ರೀ?
ಅದು ಆಮೇಲೆ ಮತ್ತೆ ಪ್ರಸಂಗದಾಗ ಹೇಳೋನು. ಅಂಥ ಗುರುವಿನ ಅಡಿದಾವರದಲ್ಲಿ ಇರುವುದರಿಂದ ಹಿಂಗಾಗ್ಯದ.
ಏ
ಸಣ್ಣ ಗುರುಗಳಿಲ್ಲ. ನಾ ಯಾರು ತಪ್ಪು ಯಾವ ಗಿಡದೆಲೆ ರೀ, ನಾನು ಯಾವ ಗಿಡದೆಲೆ ಇಲ್ಲ, ಹಂಗೇನಿಲ್ಲ, ಇಲ್ಲ ಹಂಗೇನಿಲ್ಲ.
ಅವ್ರ ಹೆಸರು ಹೇಳ್ರಿ, ನಾವು ಭೇಟಿ ಆತೀವಿ ಅವ್ರಿಗೆ.
ನೀವು ಚಾಲ್ ಹಾಡಿ ನಾವು ನೀವೆಲ್ಲ ನಗು ನಗುತ್ತಾ ಎಲ್ಲ ಕಾರ್ಯಕ್ರಮ
ಅವ್ರು ಹೇಳತ್ತಾರ ನೋಡ್ರಿ ಗುರುವಿನ ಹೆಸರು. ಮತ್ತೆ
ಇಲ್ಲ ಹಂಗೆ ಮಾಡಕ್ಕೆ ಬರೋದಿಲ್ರಿ. ಮತ್ತೆ ಗುರುವಿನ ಹೆಸರನ್ನ ಹೇಳ್ಬೇಕಂದ್ರ ಇದೇ ರಾಯಬಾಗ ಪುಣ್ಯ ಭೂಮಿ ಒಳಗ ಎಲ್ಲಿ ನನ್ನ ಹಾಲಸಿದ್ದ ಹುಟ್ಟಿದ, ಲಂಗೋಟಿ ಅಟ್ಟೆ ಯಾಕೆ ಧರಿಸಿದ, ಮೂರೇಡಿನ ಕಂಬಳಿ ಹಾಲಸಿದ ಹೆಗಲ ಮೇಲೆ ಇಲ್ಲ, ಎರಡು ಏಡ ಮುತ್ಯಾಳಿ ಅದ.
ಅರ್ಥ ಕೇಳ.
ಗಜಬೇರ ಸಾಹೇಬನ ಮಂದಿರದೊಳಗೆ ಸಾಲ ಗಂಟೆ ಅದಾವ. ಗಜಬೇರ ಸಾಹೇಬನ ಮಂದಿರ ಯಾರು ಬೇಕಾದವ್ರು ಹೋಗ್ರಿ, ವರ್ಷಕ್ಕೊಮ್ಮೆ ಒಂದೇ ಬಾಗಿಲು ತೆರಿತದ. ಇಲ್ಲಂದ್ರ ಯಾನ ಈಶಾನ್ಯ ದಿಕ್ಕಿನ ಬಾಗಿಲದ ಸತತ್ತಿದ ಒಂದೇ ಬಾಗಿಲು ತೆರೆದದ. ತೆಳಗಡೆ ಬಾಗಿಲು ತೆರಿಬೇಕಾದ್ರ ವರ್ಷಕ್ಕೊಮ್ಮೆ ಬಾಗಿಲು ತೆರಿತದ. ಅಪ್ಪಾಜಿ ಅಡಿಗೆ ಹೋಗಿ ನೋಡ್ರಿ ನೀವು. ಸ್ಥಾನಗಳು ಎಲ್ಲೆಲ್ಲಿದಾವ?
ಕಂಕನೋಡಿ ಹಿಡ್ಕೊಂಡು, ನಣದಿಗೆ ಹಿಡ್ಕೊಂಡು, ಗುಡ್ಡದ ಬ್ಯಾಕೋಡ್ ಹಿಡ್ಕೊಂಡು, ಇದೆಲ್ಲ ದೊಡ್ಡ ಸ್ಥಾನದಾವ. ಇದ್ರ ಇತಿಹಾಸ ಹಾಲು ಸಿದ್ದೇಶ್ವರ ಕಿಲ್ಲಾರ ಅಂದ್ರೆ ಆಕಳಕ್ಕಾದ ಜಾಗದಾಗ ಲಿಪ್ಪಾನಿ ಹಾಲು ಸಿದ್ದೇಶ್ವರ ಫ್ಯಾಕ್ಟ್ರಿ ಇವತ್ತು ಸದ್ಯಕ್ಕೆ ಅವ ಹಾಲು ಎಲ್ಲಿ ಕಿಲ್ಲಾರ ಕಾಯ್ದನ್ಲ ಆ ಜಾಗದ ಫ್ಯಾಕ್ಟ್ರಿ ಕಟ್ಟಾಡಾಗ್ಯದ. ಲಿಪ್ಪಾಣಿಕರ್ ಅಂತಕ್ಕಂಥವ್ರ ಮನೆಯೊಳಗೆ ಚಾಕ್ರಿ ಮಾಡ್ಯಾನ ಹಾಲು ಸಿದ್ಧ. ಐನಾಪುರ ಕೋಡಿ ನಂದಗೊಂಡ್ರ ಮನ್ಯಾಗ ಇಟ್ರಯ್ಯ ಚಾಕ್ರಿ ಮಾಡಿದ ಹಾಲು ಸಿದ್ದೇಶ್ವರ, ಅಲ್ಲಿ ಚಾಕ್ರಿ ಮಾಡಿದ. ಯಾವಾಗ ನನ್ನ ಗುರುವಿನ ಹೆಸರು ಹೇಳಬೇಕಂದ್ರ ನನ್ನ ಹಾಲಸಿದ್ದನ ಇತಿಹಾಸ ರಾಯಭಾಗದ ಕಿಲೇರ್ ಒಮ್ಮೆ ಹೇಳಬೇಕು, ಅವಾಗ ನನ್ನ ಗುರುವಿನ ಹೆಸರನ್ನ ಹೇಳಬೇಕು. ಅಲ್ಲಿ ತನ ನನ್ನ ಗುರುವಿನ ಹೆಸರು ಹೇಳೋದಿಲ್ಲ. ಯಾಕ್ರಿ ನನಗೆ ಅಂಥ ಅಂಥ ಇತಿಹಾಸ ಕೊಡೋರು ಯಾರ್ರಿ? ಸಾಮಾನ್ಯ ಇತಿಹಾಸಗಳನ್ರಿ ಇವು? ಸಾಮಾನ್ಯ ಇತಿಹಾಸ ಇಲ್ಲ. ದಂತ ಹೇಳಿಲ್ಲ ನನ್ನ ಗುರು, ಒಟ್ಟ ದಂತ ಹೇಳಿಲ್ಲ. ಹೊಳುವ ಮುರಾರ ಲಿಂಗ, ಕಳ್ಳ ಕರ್ಲೊಂಡಿ ಲಿಂಗ ಸುಮ್ಮನ್ರಿ. ದಕ್ಷ ಬ್ರಹ್ಮ ಯಜ್ಞ ಹಾಕ್ಯಾನ, ಹ್ಯಾಣ್ತಿ ಬಂದಾಳ, ಇದೆಲ್ಲ ನೋಡ್ರಿ ದೊಡ್ಡ ಕತಿ ಅದ. ಆ ಟೈಮ್ದಾಗ ಅವ ಭೂಮಿಯೊಳಗೆ ಕೂತಾನ, ಅಲ್ಲಿ ಅಲ್ಲಿ ಕಿಲ್ಲಾರ ಮೇಸ್ಕೊತ ಹೋಗ್ಯಾಳ ನೋಡ್ರಿ ಜನ್ನಾದೇವಿ. ಅಲ್ಲಿ ವರ ಪಡ್ಕೊಂಡಾಳ. ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬಂದ್ರು. ನಾಳೆ ಎಲ್ಪಾರಟ್ಟಿಗೆ ನಿವಾಳಿಕೆ ಆಗ್ತದ. ಇದು ಸಣ್ಣ ಸಾಕಳಿ ಸಣ್ಣ ಲಿಂಕ್ ಇಲ್ರಿ. ಒಂದು ಅಲಗ ಒಂದು ನಿವಾಳಿಕೆ ಎರಡೂ ಚಾರ್ಜ್ ಇಟ್ರಾಯನ್ ಕಡೆ ಅದಾವ. ಇಟ್ರಾಯನ್ ಕಡೆ ಇದ್ರ ನಿವಾಳಿಕೆ ಅನ್ನೋದು ಯಾರಿಗೆ ಕೊಟ್ಟರು? ಅರಣ್ಯ ಸಿದ್ಧ ಕೊಟ್ಟರು. ಅಲಗನ್ನೋದು ತಮ್ಮ ಕಡೆ ಇಟ್ಕೊಂಡು ಮುತ್ಯ ಮಾಳಿಂಗರ ಸದ್ಯ ಬಂದಾಡ್ತಾನ. ಇಲ್ಲಿ ನನ್ನ ಗುರುವಿನ ಹೆಸರು ಪ್ರಸ್ತಾವ ಈ ಪುಣ್ಯ ಭೂಮಿಯೊಳಗೆ ಮಾಡಬೇಕಾದ್ರೆ ಹಾಲಸಿದ್ದನ ವಿಷಯ ಎಂದ ಫೈನಲ್ ಆಗ್ತದ ಅಂದೇ ಗುರುವಿನ ಹೆಸರು ಪ್ರಸ್ತಾವನೆ ಮಾಡೋದು. ಚಾಲ್ ಹಾಡಿ ಮಂಗಲ ಮಾಡ್ರಿ.